ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಶುಭೋದಯಗಳು. ಯಾರೆಲ್ಲ ತರಗತಿಗೆ ಜಾಯ್ನ್ ಆಗಿದ್ರಿ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಶರಣು ಅವರೇ, ಲಕ್ಷ್ಮಣ್ ಅವರೇ, ಬ್ರೂ ಅವರೇ, ಬೀರ್ಲಿಂಗ ಅವರೇ, ಸುಭಾಷ್ ಮತ್ತು ಹರ್ಷ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಸೊ ಇವತ್ತಿನ ಈ ಒಂದು ಭಾಗದಲ್ಲಿ ಪ್ರಮುಖವಾಗಿ ಸಾಮಾನ್ಯ ಕನ್ನಡದ ಮಾದರಿ ಪ್ರಶ್ನೋತ್ತರಗಳನ್ನು ನಾವು ನೋಡೋಣ. ಹಾಗಾದ್ರೆ ಬನ್ನಿ, ಇದು ನನ್ನ ತರಗತಿಗಳ ಮಾಹಿತಿ. ಇವತ್ತು ಸ್ನೇಹಿತರೆ ಐದು ಮೂವತ್ತಕ್ಕೆ ಸ್ಪೆಷಲ್ ಕ್ಲಾಸ್ ಇದೆ. ಜೊತೆಗೆ ನಾಲ್ಕು ಗಂಟೆಗೆ, ಸಾಯಂಕಾಲ ನಾಲ್ಕು ಗಂಟೆಗೆ ನೀವು ಪದಗಳ ಅರ್ಥ ಕಾಣ್ತೀರಿ. ಪದಗಳ ಅರ್ಥ ಯಾವ ತರಗತಿ ಅಂದ್ರೆ ಒಂಬತ್ತನೇ ತರಗತಿ ಸ್ನೇಹಿತರೆ. ಒಂಬತ್ತನೇ ತರಗತಿಯ ಪದಗಳ ಅರ್ಥ ಇಂಪಾರ್ಟೆಂಟ್ ಇರುವಂಥದ್ದನ್ನು ಓದ್ಕೊಂಬನ್ನಿ. ಇವತ್ತು ಇವುಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. Nearly thirty five to forty questions ಇರ್ತದೆ. ಇನ್ನು Unacademy ಯಲ್ಲಿ ಹೊಸದಾಗಿ ಆ್ಯಪನ್ನು ಡೌನ್ಲೋಡ್ ಮಾಡಿದಾಗ ನೀವು Ramesh ಒನ್ ಟು ಎನ್ನುವಂತಹ ರೆಫರಲ್ ಕೋಡನ್ನು ಯೂಸ್ ಮಾಡಿ ಜಾಯ್ನ್ ಆಗಿ ನೋಡಬಹುದು. ಇನ್ನು ಕೆ ಎಸ್ ಬ್ಯಾಚಸ್ಗಳು ಆರಂಭವಾಗ್ತಿದ್ದಾವೆ, ಪಿ ಎಸ್ ಐ ಬ್ಯಾಚ್ ಕೂಡ ಆರಂಭವಾಗಿದೆ, ಇದನ್ನು ಕೂಡ ನೋಡಬಹುದಾಗಿರ್ತದೆ Unacademy ಯಲ್ಲಿ. ಸೊ ಬನ್ನಿ ಇವತ್ತಿನ ಈ ಒಂದು ಪ್ರಶ್ನೋತ್ತರಗಳನ್ನು ಶುರು ಮಾಡೋಣ. ಡೆಲ್ಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ರಾತ್ರಿ ಎಂಟಕ್ಕಿರುತ್ತಾ, ಇದನ್ನು ನೋಡಲು ಮರೆಯದಿರಿ. ಸೊ ಮೊದಲೇ ಪ್ರಶ್ನೆ ನೋಡ್ರಿ, ಕಾಯಕವೇ ಕೈಲಾಸ ಅಂತ ಇದೆ. ಹಾಗಾದ್ರೆ ಈ ಕಾಯಕ ಕೈಲಾಸ ಎನ್ನುವಂತಹ ಒಂದು ಪದದ ಅರ್ಥ ಏನಾಗಿರ್ತದ? ಕಾಯಕವೇ ಕೈಲಾಸ. ನಮಸ್ಕಾರ ಅನ್ಪೂರ್ಣ ಅವರೇ, welcome to the class. ಕಾಯಕವೇ ಕೈಲಾಸ ಎನ್ನುವಂಥದ್ದು ಇದರ ಅರ್ಥ ಏನಾಗಿರ್ತದೆ? ನಿಮ್ಮ ಉತ್ತರ ಯಾವುದಿಲ್ಲಿ? ಆಪ್ಷನ್ ಎ ಮಾನವ ಮಾನವ ಶರೀರದ ಮಹತ್ವ ಅಂತ ಇದೆ. ಬಿ ಸುಖಮಯ ಜೀವನವೇ ಸ್ವರ್ಗ ಅಂತ ಇದೆ. ಸಿ ದುಡಿಮೆಯ ಮಹತ್ವ ಅಂತ ಇದೆ. ಇನ್ನು ಡಿ ಕಷ್ಟಪಡದೆ ಸಿಗುವ ಅಂತ ಇದೆ. ಸೊ ನಿಮ್ಮ ಉತ್ತರ ಯಾವುದಿಲ್ಲಿ? ದುಡಿಮೆಯ ಮಹತ್ವ. ಕಾಯಕವೇ ಕೈಲಾಸ ಅಂತ ದುಡಿಮೆಯ ಮಹತ್ವ ಅಂತ ಹೇಳ್ತೀವಿ. ಬಸವಣ್ಣನವರು ಹೇಳ್ತಾರೆ ಕಾಯಕವೇ ಕೈಲಾಸವಿದ್ದಂತೆ ಅಂತ ಹೇಳಿ. ಸಿ ಸರಿಯಾದ ಉತ್ತರವಾಗಿತ್ತು. ನೆಕ್ಸ್ಟ್ ನೋಡ್ರಿ, ಮುಂದಿನದ್ದು ನಾಯಿಯ ಬಾಲ ಡೊಂಕು ಎನ್ನುವಂಥದ್ದು. ಹೌದಾ? ನಾಯಿಯ ಬಾಲ ಡೊಂಕು ಇದರ ಒಂದು ವಿಶೇಷ ಅರ್ಥ ಏನಾಗಿರ್ತದ ಎನ್ನುವಂಥದ್ದು. ಆಪ್ಷನ್ ಎ ನಾಯಿಯ ಬಾಲ ನೆಟ್ಟಗಿರದೆ ಸದಾ ಡೊಂಕಾಗಿರುವುದು. ಬಿ ಹಲವು ಪ್ರಾಣಿಗಳ ಬಾಲದಂತೆ ನೇರವಾಗಿಲ್ಲದಿರುವುದು. ಇನ್ನು ಸಿ ಸಣ್ಣತನವನ್ನ ತೋರಿಸುವುದು. ಇನ್ನು ಡಿ ಎಷ್ಟು ಹೇಳಿದರೂ ತಪ್ಪನ್ನು ತಿದ್ದಿಕೊಳ್ಳದೆ ಅದೇ ತಪ್ಪನ್ನು ಮತ್ತೆ ಮತ್ತೆ ಮಾಡುವುದು ಅನ್ನುವಂಥದ್ದಿದೆ. ಹಾಗಾದ್ರೆ ನಾಯಿ ಬಾಲ ಡೊಂಕು ಅಂತಂದ್ರೆ ಯಾವುದು?
ಲಕ್ಷ್ಮಣ್ ಡಿ ಕೊಟ್ರಿ. ಡಿ ಅಂತ ಯಾರು ಕೊಡ್ತೀರಾ ನಿಮ್ಮ ಉತ್ತರ ಸರಿ, ಹೌದಾ? ಹೇಳಿದಂತ ಮಾಡಿದಂತಹ ತಪ್ಪನ್ನೇ ಪದೇ ಪದೇ ಮಾಡ್ತಾ ಇದ್ರೆ ಹೇಳ್ತೇವೆ, ಎಷ್ಟು ಹೇಳಿದ್ರು ಅಷ್ಟೇ ಆ ನಾಯಿ ಬಾಲ ಡೊಂಕಿದ್ದಂಗ ಅಂತ ಅಂತಿರ್ತೀವಿ. ಅಂದ್ರೆ ಆ ನಾಯಿ ಬಾಲಕ್ಕೆ ನೀವು ಡಬ್ಬೆ ಕಟ್ಟಿದಾಗ ಅಥವಾ ಏನೋ ನೆಟ್ಟಗೆ ಮಾಡಿದಾಗ ಅಷ್ಟು ಸ್ಟ್ರೇಟ್ ಕಾಣುತ್ತ, ಕೈ ಬಿಟ್ರೆ ಮತ್ತು ಡೊಂಕ ಆಗತ್ತ. ಹಾಗಾಗಿ ತಪ್ಪನ್ನ ಎಷ್ಟು ಹೇಳಿದ್ರು ಕೂಡ ತಿದ್ದುಕೊಳ್ಳದೆ ಇರುವಂಥವ್ರಿಗೆ ಈ ಒಂದು ಮಾತನ್ನ ಬಳಸ್ತಿರ್ತೀವಿ. ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ ಸ್ನೇಹಿತರೆ, ಗಾಳಿ ಬಂದಾಗ ತೂರಿಕೋ, ಇವೆಲ್ಲವುಗಳು ಕೂಡ ನುಡಿಗಟ್ಟುಗಳು, ವಿಶೇಷ ಅರ್ಥವನ್ನು ಒಳ ಹೊಂದಿರುವಂತಹ ಪದಗಳು. ಗಾಳಿ ಬಂದಾಗ ತೂರ್ಕೋ ಎನ್ನುವಂತಹ ಒಂದು ಪದದ ವಿಶೇಷ ಅರ್ಥ ಏನಾಗಿರ್ತದೆ? ನಮಸ್ಕಾರ ಹರ್ಷಿತಾ ಅವರೇ, welcome to the class. ಗಾಳಿ ಬಂದಾಗ ತೂರ್ಕೋ. ಆಪ್ಷನ್ ಎ ಅವಕಾಶಗಳು ಬಂದಾಗ ಅವುಗಳ ಸದುಪಯೋಗ ಮಾಡಿಕೋ. ಬಿ ಗಾಳಿ ಬಂದಾಗ ದವಸ ಧಾನ್ಯಗಳನ್ನು ತೂರಿ ಶೇಖರಿಸಿಕೋ. ಸಿ ಗಾಳಿ ಬೀಸಿದಾಗ ಅದರ ಜೊತೆಯಲ್ಲಿ ತೂರಿ ಹೋಗು. ಇನ್ನು ಡಿ ಯಾರಿಗೂ ತಿಳಿಯದಂತೆ ಮರೆಯಾಗು ಅಂತ ಇದೆ. ವೆರಿ ಗುಡ್, ಎ ಅಂತ ಕೊಡ್ತಾ ಇದ್ರಿ, ಎ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ಈ ಮೂರು ಆಗಲ್ಲ. ಅವಕಾಶಗಳನ್ನು ನಮಗೆ ಯಾವಾಗ ಸಿಗ್ತವೆ ಅದನ್ನ ಸರಿಯಾಗಿ ಸದುಪಯೋಗ ಮಾಡ್ಕೋಬೇಕು. ಒಂದ್ಸಲ ಅವಕಾಶ ಸಿಕ್ಕಾಗ ನಾವು ತಪ್ಪಿದ್ವಿ, ಕಳ್ಕೊಂಡ್ವಿ ಅಂದ್ರೆ ಮತ್ತೆ ಸಿಗುವಂಥದ್ದು ಬಹಳಷ್ಟು ಕಡಿಮೆ, ಹೌದಾ? ಸೊ ನಿಮಗೂ ಕೂಡ ಈಗ ಅವಕಾಶ ದೊರಕಿದ ಬಹಳಷ್ಟು. Okay, S D A F D A ಪಕ್ಕ ಈ ಸಲ ನೀವು ಜಾಬ್ ಪಡಿಲೇಬೇಕು, ಹೌದಾ? ಈ ಒಂದು ದೃಢ ನಿರ್ಣಯದೊಂದಿಗೆ ಒಂದು ಕಠಿಣ ಅಭ್ಯಾಸವನ್ನು ಮಾಡ್ರಿ, ಪಕ್ಕ ಜಾಬ್ ಸಿಕ್ಕೇ ಸಿಗ್ತದೆ. ನೆಕ್ಸ್ಟ್ ನೋಡ್ರಿ, ದಂತಕತೆ. ದಂತಕತೆ ಎನ್ನುವಂಥದ್ದು, ದಂತಕತೆ ಎನ್ನುವಂತಹ ನುಡಿಗಟ್ಟು, ಈ ನುಡಿಗಟ್ಟಿನ ಅರ್ಥ ಏನು? ಆಪ್ಷನ್ ಎ ಹುಲ್ಲಿನಲ್ಲಿ ಹುಟ್ಟಿದ ಕತೆ, ಬಿ ಸುಳ್ಳು ಕತೆ, ಸಿ ಹಲ್ಲು ಮುರಿದ ಕತೆ, ಡಿ ಇನ್ನೊಬ್ಬ ಒಬ್ಬರಿಂದ ಇನ್ನೊಬ್ಬರು ಕೇಳಿ ಮುಂದುವರೆದುಕೊಂಡ ಬಂದ ಹಳೆಯ ಕತೆ. ದಂತಕತೆ ಅಂದ್ರೆ ಏನು ಹಂಗಿದ್ರೆ? ಇದು ನುಡಿಗಟ್ಟಿನ ಅರ್ಥ ನೀವು ಇಲ್ಲಿ ಗುರುತಿಸಬೇಕು. ದಂತಕತೆ ಒಬ್ಬರಿಂದ ಇನ್ನೊಬ್ಬರು ಕೇಳಿ ಮುಂದುವರೆದುಕೊಂಡ ಬಂದ ಹಳೆಯ ಕಥೆಯನ್ನ ನಾವು ಏನಂತ ಕರಿತೀವಿ? ದಂತಕತೆ ಅಂತ ಕರಿತೀವಿ. ಓಕೆ, ಒಂದ್ ತಿಳ್ಕೊಳ್ರಿ, ನುಡಿಗಟ್ಟಿನ ಅರ್ಥ ದಂತಕತೆ, ಬಟ್ ಸರಿಯಾದ ಅರ್ಥ ಏನು ಗೊತ್ತಾ? ಸುಳ್ಳು ಕತೆ ಅಂತ ಬರ್ತದ. ಸುಳ್ಳು ಕತೆ ಅಥವಾ ಕಟ್ಟು ಕತೆ ಅಂತ ಕೂಡ ಹೇಳ್ತೀವಿ. ಕಟ್ಟು ಕತೆ ಯಾವುದು? ಸಮಾನಾರ್ಥಕ. ನೆನಪಿರ್ಲಿ, ಸಮಾನಾರ್ಥಕ. ನೀವು ರತ್ನಕೋಶ ಅಥವಾ ಡಿಕ್ಷನರಿ ಬುಕ್ ಒಳಗೆ ಚೆಕ್ ಮಾಡ್ಬೋದು, ನಿಘಂಟಿನಲ್ಲಿ. ಸಮಾನಾರ್ಥಕ ಯಾವುದು? ಸುಳ್ಳು ಕತೆ ಅಥವಾ ಕಟ್ಟು ಕತೆ ಅಂತ ಬರುತ್ತಾ. ಆದರೆ ಆ ಇದು ನುಡಿಗಟ್ಟು ಅಂತ ಬಂದಾಗ ಒಬ್ಬರಿಂದ ಇನ್ನೊಬ್ಬರು ಕೇಳಿ ಮುಂದುವರೆದುಕೊಂಡು ಬಂದ ಹಳೆಯ ಕತೆ ಅಂತ ಹೇಳ್ತೀವಿ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಇದನ್ನ ನೋಡ್ರಿ, ಈ ನುಡಿಗಟ್ಟು ಇದರ ಅರ್ಥ ಏನು? ಒಂದೇ ಬಳ್ಳಿಯ ಎರಡು ಹೂಗಳು ಎನ್ನುವಂಥದ್ದಿದೆ. ಒಂದೇ ಬಳ್ಳಿಯ ಎರಡು ಹೂಗಳು. ಸೊ ಇದರ ಅರ್ಥ ಏನಾಗಿರ್ತದೆ? ಆಪ್ಷನ್ ಎ ಒಂದೇ ಮೂಲದವರು, ಬಿ ಸಮಾನ ಪ್ರಸಿದ್ಧರು, ಸಿ ಇಬ್ಬರು ಅಷ್ಟೇ ದೊಡ್ಡವರು, ಡಿ ಇಬ್ಬರು ಒಂದೇ ಬಗೆಯ ಗುಣವುಳ್ಳವರು. ಸೊ ನಿಮ್ಮ ಉತ್ತರ ಏನು? ಒಂದೇ ಬಳ್ಳಿಯ ಎರಡು ಹೂಗಳು ಅನ್ನುವಂಥದ್ದು.
ಓಕೆ, ಒಂದೇ ಬಗೆಯ ಗುಣವುಳ್ಳವರು ಆಗತ್ತಾ? ಆಗಲ್ಲ, ತಪ್ಪಾಗತ್ತ. ಇಬ್ಬರು ಅಷ್ಟೇ ದೊಡ್ಡವರು, ತಪ್ಪು. ಸಮಾನ ಪ್ರಸಿದ್ಧರು, ಇದು ತಪ್ಪು. ಎ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಒಂದೇ ಮೂಲದವರು, ಒಂದೇ ಬಳ್ಳಿ ಅಂದ್ರೆ ಒಂದೇ ತಾಯಿಯಲ್ಲಿ ಹುಟ್ಟಿದ ಎರಡು ಮಕ್ಕಳು ಅನ್ನುವಂಥ ಲೆಕ್ಕದಲ್ಲಿ ಒಂದೇ ಮೂಲದವರು ಅಂದ್ರೆ ಒಂದೇ ತಾಯಿ ಹೊಟ್ಟೆಯಿಂದ ಬಂದಂಥವ್ರು. ಸೊ ಎ ಸರಿಯಾದ ಉತ್ತರವಾಗಿರ್ತದೆ. ಇನ್ ಇನ್ನ ನೆಕ್ಸ್ಟ್ ನೋಡ್ರಿ, ಮಣೆ ಹಾಕು. ಮಣೆ ಹಾಕು ಎನ್ನುವಂತಹ ನುಡಿಗಟ್ಟಿನ ಸರಿಯಾದ ಅರ್ಥ ಏನಿಲ್ಲಿ? ಮಣೆ ಹಾಕು. ಸೊ ನಿಮ್ಮ ಆಯ್ಕೆಗಳು ಕುಳ್ಳಿರಿಸು, ಬಿ ಆಧಾರ ಕೊಡು, ಸಿ ಗೌರವ ನೀಡು, ಇನ್ನು ಡಿ ಥಂಡಿಯಾಗದಂತೆ ನೋಡಿಕೊ. ನಿಮ್ಮ ಉತ್ತರ ಏನಾಗಿರ್ತದೆ ಸ್ನೇಹಿತರೆ? ರಾಜಕಾರಣಿಗಳು ಶ್ರೀಮಂತರಿಗೆ ಮಣೆ ಹಾಕುತ್ತಾರೆ. ಸೊ ಕುಳ್ಳಿರಿಸ್ತಾರ? ಅಲ್ಲ. ಆಧಾರ ಕೊಡ್ತಾರ? ಅಲ್ಲ. ಥಂಡಿ ಆಗದೆ ನೋಡ್ಕೋತಾರ? ಅಲ್ಲ. ಗೌರವ ನೀಡ್ತಾರೆ, ಅತಿ ಹೆಚ್ಚು ಗೌರವ, ಅವು ಅವರಿಗೆ ಮೊದಲ ಗೌರವ ಅನ್ನುವಂಥದ್ದು ಸಿ ಸರಿಯಾದ ಉತ್ತರವಾಗಿತ್ತು. ಇನ್ನ ನೆಕ್ಸ್ಟ್ ನೋಡ್ರಿ, ತಣ್ಣೀರು ಎರಚು. ತಣ್ಣೀರು ಎರಚು ಎನ್ನುವಂತಹ ನುಡಿಗಟ್ಟು, ಇದರ ಅರ್ಥ ಯಾವುದು? ತಣ್ಣೀರು ಎರಚುವಂಥದ್ದು. ನಿಮ್ಮ ಆಯ್ಕೆಗಳು ತಣ್ಣಗೆ ಮಾಡು, ಬಿ ನಿರಾಸೆಯನ್ನುಂಟು ಮಾಡು, ಸಿ ಬಿಸಿಯಾಗದಂತೆ ಮಾಡು, ಇನ್ನು ಡಿ ನೋವು ಮಾಡು. ತಣ್ಣೀರು ಎರಚು. ಅವನ ಆಸೆಗೆ ಇವರೆಲ್ಲ ತಣ್ಣೀರು ಎರಚಿದ್ರು. ಹಾ, ತಣ್ಣಗೆ ಮಾಡಿದ್ರ? ಅಲ್ಲ. ನೋವುಂಟು ಮಾಡಿದ್ರ? ಅಲ್ಲ. ಬಿಸಿಯಾಗದಂತೆ ಮಾಡುದಾ? ಅಲ್ವಾ. ನಿರಾಸೆಯನ್ನುಂಟು ಮಾಡಿದ್ರು ಅಂತ ಅರ್ಥ. ಅವನ ಆಸೆಗೆ ತಣ್ಣೀರು ಎರಚಿದ್ರು ಅಂದ್ರೆ ನಿರಾಸೆ ಮಾಡಿದ್ರು. ಹಾಗಾಗಿ ಬಿ ಸರಿಯಾದ ಉತ್ತರವಾಗಿತ್ತು. ಆಲ್ಮೋಸ್ಟ್ ಎಲ್ಲರೂ ಕೂಡ ಕೊಟ್ರಿ, ವೆರಿ ಗುಡ್. ಸೊ ಗುಪ್ತಗಾಮಿನಿ ಅವರೇ ನಮಸ್ಕಾರ, welcome to the class. ಇನ್ನು ನೆಕ್ಸ್ಟ್ ಮುಂದಿನ ನೋಡಿ ಸ್ನೇಹಿತರೆ, ಇದನ್ನ ನೋಡ್ರಿ, ಗುಂಪಿಗೆ ಸೇರದ ಪದ ಯಾವ್ದಂತ ಗುರುತಿಸ್ರಿ. ಗುಂಪಿಗೆ ಸೇರದ ಪದ ಭೂಮಿ, ಪೃಥ್ವಿ, ನೆಲ, ಆಕಾಶ ಅಂತ ಇದೆ. ಭೂಮಿ, ಪೃಥ್ವಿ, ನೆಲ, ಆಕಾಶ. ಈಸಿಯಾಗಿ ಗುರುತಿಸಬಹುದು ಗುಂಪಿಗೆ ಸೇರದ ಪದ ಯಾವುದಿಲ್ಲಿ. ಭೂಮಿ, ಪೃಥ್ವಿ, ಧರೆ, ವಸುಂಧರೆ, ಪೊಡವಿ ಇವೆಲ್ಲವೂ ಕೂಡ ಕೂಡ ಸಮಾನಾರ್ಥಕ. ಆಕಾಶ ತೆಗಿಬೇಕಾಗಿತ್ತು ಅಲ್ವಾ? ಆಕಾಶ ಡಿ ತೆಗಿತೀರಾ. ಸೊ ನೆಕ್ಸ್ಟ್ ಇದನ್ನ ನೋಡ್ರಿ, ಇಲ್ಲಿ ಗುಂಪಿಗೆ ಸೇರದ ಪದ ಯಾವುದು? ಕೃಷ್ಣ, ಗೋದಾವರಿ, ಬ್ರಹ್ಮಪುತ್ರ, ಕಾವೇರಿ. ಕೃಷ್ಣ, ಗೋದಾವರಿ, ಬ್ರಹ್ಮಪುತ್ರ, ಕಾವೇರಿ ಯಾವ್ದನ್ನ ತೆಗಿತೀರಾ? ಕೃಷ್ಣ, ಗೋದಾವರಿ, ಬ್ರಹ್ಮಪುತ್ರ, ಕಾವೇರಿ ಯಾವ್ದನ್ನ ತೆಗಿತೀರಾ? ಕೃಷ್ಣ ಸ್ನೇಹಿತರೆ, ಕೃಷ್ಣ, ಗೋದಾವರಿ, ಬ್ರಹ್ಮಪುತ್ರ, ಕಾವೇರಿ ಯಾವ್ದು ತೆಗಿತೀರಾ ಅಂದ್ರೆ ಕೃಷ್ಣ ತೆಗಿತೀರಾ. ಓಕೆ, ಕೃಷ್ಣ ಯಾಕೆ ಹೆಂಗೆ ಹೇಳ್ರಿ?
ಸಿ ಅಂತ ಕೆಲವರು ಕೊಡ್ತಿದ್ರಿ, ಕೆಲವರು ಎ ಕೊಡ್ತಾ ಇದ್ರಿ. ಆಕ್ಚುಲಿ ಒಂದು ನಿಮಿಷ, ಓಕೆ ಒಂದು ನಿಮಿಷ ಒಂದು ನಿಮಿಷ. ಬ್ರಹ್ಮಪುತ್ರ ತೆಗಿಬೇಕು. ಕೃಷ್ಣ, ಗೋದಾವರಿ, ಕಾವೇರಿ ಏನಾಗತ್ತ, ಈ ಮೂರು ಏನಾಗತ್ತವ ಅಂತಂದ್ರ ಈ ಒಂದು ಸ್ತ್ರೀಲಿಂಗ ರೂಪ. ಬ್ರಹ್ಮಪುತ್ರ ಅನ್ನೋದು ಪುಲ್ಲಿಂಗ ಆಗ್ತದ. ಸೊ ಹಂಗಾಗಿ ಸಿ ಗುರುತಿಸ್ಬೋದು. ಕೃಷ್ಣ, ಕೃಷ್ಣ ಎನ್ನುವಂಥದ್ದು ಹುಡುಗಿಯರ ಹೆಸರು ಕೂಡ ಇರ್ತವೆ, ಹೌದಾ? ಸೊ ಕೃಷ್ಣ, ಕೃಷ್ಣವೇಣಿ ಹಿಂಗೆಲ್ಲ ಕರೀತಾರೆ. ಹಾಗಾಗಿ ಬ್ರಹ್ಮಪುತ್ರ ತೆಗಿರಿ, ಸಿ. ಸೊ ನೆಕ್ಸ್ಟ್ ನೋಡ್ರಿ, ಇದನ್ನ ಗಮನಿಸ್ರಿ. ಇಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು? ಇಲ್ಲಿ ಗುಂಪಿಗೆ ಸೇರಿದ ಪದ ಯಾವುದು? ಆಗಮ ಸಂಧಿ, ಲೋಪ ಸಂಧಿ, ಎಣ್ ಸಂಧಿ, ಆದೇಶ ಸಂಧಿ ಅಂತಿದೆ. ಸೊ ನಿಮ್ಮ ಉತ್ತರ ಏನಿಲ್ಲಿ? ಆಗಮ, ಲೋಪ, ಎಣ್ ಸಂಧಿ, ಆದೇಶ ಸಂಧಿ ಅಂತಿದೆ. ಆಗಮ, ಲೋಪ ಮತ್ತು ಆದೇಶ ಮೂರು ಕನ್ನ ಕನ್ನಡದ ಸಂಧಿಗಳು. ಎಣ್ ಸಂಧಿ ಮಾತ್ರ ಸಂಸ್ಕೃತದ ಸಂಧಿಯಾಗಿತ್ತು. ಹಾಗಾಗಿ ಸಿ ಸರಿಯಾದ ಉತ್ತರ ಇಲ್ಲಿ ಸಿ. ಇದನ್ನು ಗಮನಿಸಿರಿ ಸ್ನೇಹಿತರೆ, ಅನ್ಯ ಭಾಷಾ ಪದ ಇದಾವೆ. ಅದರಲ್ಲಿ ಏನಪ್ಪಾ ಅಂದ್ರ ಅನ್ಯ ಭಾಷಾ ಪದವನ್ನು ನೀವು ಗುರುತಿಸಬೇಕು. ಕನ್ನಡದ ಪದಗಳು ಕೂಡ ಇದಾವೆ. ಅನ್ಯ ಭಾಷಾ ಪದ ಯಾವುದು? ಬಂದೂಕು, ತಿಳಿವಳಿಕೆ, ಹೊಂದಿಕೆ, ಕಲಿಕೆ. ಬಂದೂಕು, ತಿಳಿವಳಿಕೆ, ಹೊಂದಿಕೆ, ಕಲಿಕೆ. ಬಹಳ ಸರಳವಾಗಿ ಗುರುತಿಸ್ತೀರಿ. ತಿಳುವಳಿಕೆ ನಾವು ಹೇಳುವಾಗ ತಿಳುವಳಿಕೆ ಅಂತ ಹೇಳ್ತಿರ್ತೀವಿ. ತಿಳುವಳಿಕೆ, ತಿಳುವಳಿಕೆ ಅಲ್ಲ, ಅದು ತಿಳಿವಳಿಕೆ ಆಗಿರ್ತದೆ ಸರಿಯಾದ ರೂಪ. ಇಲ್ಲಿ ಬಂದೂಕು ಸರಿಯಾದ ರೂಪ. ಈ ಮೂರು ಕೂಡ ಕನ್ನಡದ ಪದಗಳು. ಬಂದೂಕು ಅನ್ಯ ಭಾಷಾ ಪದ, ಏ ತೆಗಿತೀರ. ನೆಕ್ಸ್ಟ್ ಇಲ್ಲಿ ನೋಡ್ರಿ ಸ್ನೇಹಿತರೆ, ಇಲ್ಲಿ ಕೂಡ ಅನ್ಯ ಭಾಷಾ ಪದವನ್ನ ಗುರುತಿಸ್ರಿ. ಒಂದು ಎರಡು ಮೂರು ಏಕಾದಶ, ಒಂದು ಎರಡು ಮೂರು ಏಕಾದಶ ಅನ್ಯ ಭಾಷಾ ಪದ ಯಾವುದು? ಒಂದು ಎರಡು ಮೂರು ಕನ್ನಡದ ಪದಗಳು, ಏಕಾದಶ ಸಂಸ್ಕೃತ ಅಲ್ವಾ? ಹಾಗಾಗಿ ನಾವೇನ್ ತೆಗಿಬೇಕು? ಡಿ ತೆಗಿಬೇಕಿಲ್ಲಿ, ಡಿ. ಸೊ ನೆಕ್ಸ್ಟ್ ನೋಡೋಣ, ಇಲ್ಲಿ ಅನ್ಯ ಭಾಷಾ ಪದ ಯಾವುದು? ಸಾರಿ, ಅನ್ಯ ಭಾಷಾ ಪದಗಳಿದಾವೆ. ಕನ್ನಡದ ಪದವನ್ನು ನೀವು ಗುರುತಿಸಬೇಕು. ಒಂದು ಮಾತ್ರ ಕನ್ನಡದ ಪದ, ಉಳಿದವು ಅನ್ಯ ಭಾಷಾ ಪದಗಳು. ಕನ್ನಡದ ಪದ ಯಾವುದಿಲ್ಲಿ? ಕನ್ನಡದ ಪದ ಗುರುತಿಸ್ರಿ. ತಗ್ಗು, ನಕಲು, ಅಸಲು, ಇಸ್ತ್ರಿ. ತಗ್ಗು, ನಕಲು, ಅಸಲು, ಇಸ್ತ್ರಿ ಅಂತ ಇದೆ. ಇಲ್ಲಿ ಯಾವ್ದಾಗತ್ತ? ತಗ್ಗು ಎನ್ನುವಂಥದ್ದು ಕನ್ನಡದ ಪದ. ಈ ಮೂರು ಕೂಡ ಅನ್ಯ ಭಾಷಾ ಪದಗಳು. ತಗ್ಗು ಸರಿಯಾದ ಉತ್ತರವಾಗಿತ್ತು ಅಲ್ವಾ? ನೆಕ್ಸ್ಟ್ ನೋಡ್ರಿ, ಇಲ್ಲಿ ಕೂಡ ನೀವು ಕನ್ನಡದ ಪದವನ್ನ ಗುರುತಿಸಬೇಕು. ಕನ್ನಡದ ಪದ ಯಾವ್ದಾಗಿದ್ರೆ ಚುನಾವಣೆ, ನಡತೆ, ನಂಬರ್, ಮಜೂರು ಅಂತಿದೆ. ಮಂಜೂರು, ಚುನಾವಣೆ, ನಡತೆ, ನಂಬರ್, ಮಂಜೂರು ಅಂತ ಇದೆ. ಸೊ ಇಲ್ಲಿ ಕನ್ನಡದ ಪದ ಮಾತ್ರ ಗುರುತಿಸಬೇಕು. ನಡತೆ ಕನ್ನಡದ ಪದ, ಉಳಿದಂಥವುಗಳು ಅನ್ಯ ಭಾಷಾ ಪದಗಳು. ಈ ತರ ಕೊಟ್ಟರೆ ನೀವು ಸುಲಭವಾಗಿ ಗುರುತಿಸಲು ಸಮರ್ಥರಾಗಿರ್ತೀರಿ ಅಲ್ವಾ? ಸೊ ನೆಕ್ಸ್ಟ್ ಪ್ರಶ್ನೆ ನೋಡಿ ಸ್ನೇಹಿತರೆ, ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಎಂಬಂತಹ ಮಕ್ಕಳ ಪದ್ಯವನ್ನ ರಚಿಸಿದ ಕವಿ ಪಂಜೆ ಮಂಗೇಶರಾಯ ಅಂತ ಇದೆ, ಹೌದಾ? ಕವಿ ತಪ್ಪಾಗಿದೆ, ಪಂಜೆ ಮಂಗೇಶರಾಯ ಅಲ್ಲ ಅದು. ಹಾಗಾದ್ರೆ ಸರಿಯಾದ ಉತ್ತರ ಯಾವುದಿಲ್ಲಿ? ಆಯ್ಕೆಗಳು ಕೆಳಗಡೆ ಇದಾವೆ. ಜಿ ಪಿ ರಾಜರತ್ನಂ, ಶಿವರಾಮ್ ಕಾರಂತರು, ಹೊಯ್ಸಳ, ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ಟ ಅಂತ ಇದೆ. ಸೊ ನಿಮ್ಮ ಉತ್ತರ ಯಾವುದಿಲ್ಲಿ? ಪದ್ಯ ಕೇಳಿರ್ತೀರ ನೀವು ಪ್ರೈಮರಿಲಿರುವಾಗ ನಿಮ್ಗೆ ಇರಬಹುದು. ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಎನ್ನುವಂಥದ್ದು, ಸರಿಗಮ ಪದ ನಿಸ ಊದಿಸಲು ಅಂಥೇಳಿ. So option A G P Rajaratnam ಏನಪ್ಪಾ ಅಂತಂದ್ರೆ ಈ ಒಂದು ಆ, ಪದ್ಯವನ್ನ ರಚನೆ ಮಾಡಿರ್ತಾರೆ. ಎ ಸರಿಯಾದ ಉತ್ತರವಾಗಿತ್ತು. ಸ್ನೇಹಿತರೆ, ನೀವು ಕೂಡ ಅನ್ಅಕಾಡೆಮಿಯಲ್ಲಿ ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬೋದು. ಇನ್ನೂ ಐದು ಕ್ವಶನ್ಸ್ ಇದೆ, ಬಿಡಿಸೋಣ. ಇನ್ನು ಇಲ್ಲಿ ನಾನು ಜಿ ಕೆಗೆ ಸಂಬಂಧಿಸಿದಂತೆ ತರಗತಿಗೆ ತಗೊಂತಾ ಇದ್ದೀನಿ. ಹೇಗೆ ಜಾಯಿನ್ ಆಗುವುದು ಅಂತಂದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಈ ಸಬ್ಸ್ಕ್ರಿಪ್ಷನ್ ನೀವು ಪಡೆದುಕೊಂಡು ಜಾಯಿನ್ ಆಗಬಹುದು. ಯಾವುದಾದ್ರೂ ಒಂದು ಸಬ್ಸ್ಕ್ರಿಪ್ಷನ್ ಅನ್ನ ತೆಗೆದುಕೊಂಡು ಗೆಟ್ ಸಬ್ಸ್ಕ್ರಿಪ್ಷನ್ ಅಂತೀರಾ. ಅನ್ಅಕಾಡೆಮಿ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ ನಂತರ ಇಲ್ಲಿ ಯಾವ್ದು ಬೇಕಾ ಅದನ್ನು ಚೂಸ್ ಮಾಡಿ, have a referral code ಅನ್ನುವಲ್ಲಿ ಆರ್ ಸಿ ಸಿ ಟೆನ್ ಅಂತ ಹಾಕೊಂಡು ಅಪ್ಲೈ ಕೊಡ್ತೀರಾ. ಟೆನ್ ಪರ್ಸೆಂಟ್ ಆಫರ್ ಬರುತ್ತಾ, ನಂತರ ಪ್ರೊಸೀಡ್ ಟು ಪೇ ಕೊಡ್ತೀರಾ. ಸೊ ಇಲ್ಲಿ ನಿಮ್ಗೆ ಅಮೌಂಟ್ ಕಾಣಿಸುತ್ತಾ, ರಿದೀಮ್ ಅಂತ ಬರುತ್ತೆ. ಕ್ರೆಡಿಟ್ ಪಾಯಿಂಟ್ಸ್ ಕೂಡ ಅಪ್ಲೈ ಆಗುತ್ತಾ. ಇ ಎಮ್ ಐ ಬೇಕಾಗಿದ್ರೆ ಇದನ್ನು ಚೂಸ್ ಮಾಡ್ರಿ, ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಯಾವುದರ ಒಂದು ಕ್ರೆಡಿಟ್ ಕಾರ್ಡನ್ನು ಯೂಸ್ ಮಾಡಿ ಇ ಎಮ್ ಐ ಮೂಲಕ ಜಾಯ್ನ್ ಆಗ್ಬೋದು, ಇಲ್ಲ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡಿ ಫುಲ್ ಪೇಮೆಂಟ್ ಮಾಡಿ ಜಾಯ್ನ್ ಆಗಬಹುದಾಗಿರ್ತದೆ, ಸರಿನಾ? ಸೊ ನೆಕ್ಸ್ಟ್ ನೋಡ್ರಿ, ಮರಳಿ ಮಣ್ಣಿಗೆ. ಮರಳಿ ಮಣ್ಣಿಗೆ ಎನ್ನುವಂತಹ ಕಾದಂಬರಿ ಬರೆದಂಥವ್ರು ಯಾರು? ಎಸ್ ಎಲ್ ಭೈರಪ್ಪ ಅಂತ ಇಲ್ಲಿದೆ, ಬಟ್ ಎಸ್ ಎಲ್ ಭೈರಪ್ಪ ತಪ್ಪು. ಸೊ ಸರಿಯಾದ ಉತ್ತರ ಯಾವುದಿಲ್ಲಿ? ಮರಳಿ ಮಣ್ಣಿಗೆ ಕಾದಂಬರಿ ಬರೆದಂಥವ್ರು ಯಾರು ಅಂತ ಇದೆ. ನಿರಂಜನ, ಶಿವರಾಮ್ ಕಾರಂತರು, ರಾವ್ ಬಹದ್ದೂರ್ ದೇವುಡ, ಹಾ ದೇವುಡು ಅಂತ ಇದೆ. ಸೊ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಬಿ ಅಂತ ಕೊಡ್ತಾ ಇದ್ರಿ, ಕೆಲವರು ಎ ಅಂತ ಕೊಟ್ರಿ, ಬಟ್ ಬಿ ಶಿವರಾಮ್ ಕಾರಂತರು ಸರಿಯಾದ ಉತ್ತರ. ಮರಳಿ ಮಣ್ಣಿಗೆ ಕೋಟ ಶಿವರಾಮ್ ಕಾರಂತ್ ಅಂತ ಹೇಳ್ತಾ ಇದ್ವಿ. ಸೊ ನಡೆದಾಡುವ ಅಥವಾ ಚಲಿಸುವ ವಿಶ್ವಕೋಶ ಅಂತ ಕೂಡ ಕರಿತಿದ್ವಿ. ಶಿವರಾಮ್ ಕಾರಂತರು ಸರಿ ಉತ್ತರವಾಗಿತ್ತು. ನೆಕ್ಸ್ಟ್ ನೋಡ್ರಿ, ಬೊಮ್ಮನಹಳ್ಳಿ ಕಿಂದರಜೋಗಿ ಎಂಬ ಕಥನ ಕವನವನ್ನ ಬರೆದವರು ಹೊಯ್ಸಳ ಅಂತ ಇದೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಸರಿಯಾದ ಉತ್ತರ ಯಾವುದಿಲ್ಲಿ? ದರಾ ಬೇಂದ್ರೆ, ಪುತಿ ನರಸಿಂಹಾಚಾರ್, ಕುವೆಂಪು, ಡಿ ವಿ ಜಿ ಅಂತ ಇದೆ. ಸೊ ಸರಿಯಾದ ಉತ್ತರ ಯಾವುದಾಗಿರ್ತದೆ?
ಬೊಮ್ಮನಹಳ್ಳಿ ಕಿಂದರಜೋಗಿ ಎಂಬ ಕಥನ ಕವನವನ್ನ ಬರೆದಂಥವರು ಆ ಹೊಯ್ಸಳ ಅನ್ನುವಂಥದ್ದು ತಪ್ಪು, because it Kuvempu ಆಗಿರ್ತಾರೆ. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರು ಶ್ರೀರಾಮಾಯಣ ದರ್ಶನಂ ಕೃತಿಗೆ ಏನಪ್ಪಾ ಅಂದ್ರೆ ಶ್ರೀರಾಮಾಯಣ ದರ್ಶನಂ ಕೃತಿಗೆ ಅವರಿಗೆ ಏನು ಜ್ಞಾನಪೀಠ ಸಿಕ್ಕಿರ್ತದೆ. ಜ್ಞಾನಪೀಠ ಇದು ಮಹಾಛಂದಸ್ಸಿನಲ್ಲಿದೆ. ಯಾವ ಛಂದಸ್ಸಿನಲ್ಲಿದೆ? ಮಹಾಛಂದಸ್ಸು. ಕನ್ನಡದ ಮೊಟ್ಟ ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತರು, ಕನ್ನಡದ ಎರಡನೇ ರಾಷ್ಟ್ರಕವಿ ಪಂಪ ಪ್ರಶಸ್ತಿ ವಿಜೇತರು, ಹೌದಾ? ಸೊ ಸಿ ಸರಿ ಉತ್ತರವಾಗಿತ್ತು. ಇನ್ನ ನೆಕ್ಸ್ಟ್ ನೋಡ್ರಿ, ಕರ್ವಾಲೋ ಕಾದಂಬರಿ ಬರೆದಂಥವ್ರು ಯಾರು? ಕರ್ವಾಲೋ ಬೆಸಗರಹಳ್ಳಿ ರಾಮಣ್ಣ, ಪೂರ್ಣಚಂದ್ರ ತೇಜಸ್ವಿ, ಕಾಳೇಗೌಡ ನಾಗವಾರ್, ಬಸವರಾಜ್ ಕಟ್ಟಿಮನಿ. ಕರ್ವಾಲೋ ಕಾದಂಬರಿ ಬರೆದಂಥವ್ರು ಯಾರು? ನಿಮ್ಮ ಉತ್ತರ ಯಾವುದಿಲ್ಲಿ? ಕುವೆಂಪು ಅವರ ಪುತ್ರರಾಗಿರುವಂತಹ ಪೂರ್ಣಚಂದ್ರ ತೇಜಸ್ವಿ ಅವರು ಈ ಒಂದು ಕೃತಿಯನ್ನು ಬರೆದಿರ್ತಾರೆ ಸ್ನೇಹಿತರೆ. ಕರ್ವಾಲೋ, ಅಬಚೂರಿನ ಪೋಸ್ಟ್ ಆಫೀಸು, ಹಾ ಇವೆಲ್ಲ ಇವರ ಪ್ರಮುಖ ಕೃತಿಗಳು. ಬಿ ಪೂರ್ಣಚಂದ್ರ ತೇಜಸ್ವಿ ಸರಿಯಾದ ಉತ್ತರವಾಗಿತ್ತು. ಮಂದ್ರ ಮಂದ್ರ ಕಾದಂಬರಿಯನ್ನ ಬರೆದಂಥವ್ರು ಯಾರು? ನಿಮ್ಮ ಉತ್ತರ ಯಾವುದು? ಮಂದ್ರ ಶಿವರಾಮ್ ಕಾರಂತರು, ಕುವೆಂಪು, ಎಸ್ ಎಲ್ ಭೈರಪ್ಪ, ತ್ರಿವೇಣಿ ಅಂತ ಇದೆ. ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನ ಎರಡ್ ಸಾವಿರದ ಹತ್ತರಲ್ಲಿ ಈ ಮಂದ್ರ ಎನ್ನುವಂಥ ಕೃತಿಗೆ ಪಡ್ಕೊಂಡಿರ್ತಾರೆ ಎಸ್ ಎಲ್ ಭೈರಪ್ಪ ಸ್ನೇಹಿತರೆ. ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಾರೆ. ಒಟ್ಟು ಒಟ್ಟಾರೆಯಾಗಿ ಆ, ನಮ್ಮ ಕರ್ನಾಟಕದಲ್ಲಿ ಇಬ್ಬರು ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನು ಪಡ್ಕೊಂಡಿದ್ರು. ಒಂದು ವೀರಪ್ಪ ಮೊಯ್ಲಿಯವರು, ಇನ್ನೊಂದು ಎಸ್ ಎಲ್ ಭೈರಪ್ಪನವರು. ಶ್ರೀರಾಮಾಯಣ ಮಹಾನ್ವೇಷಣಂ ಎನ್ನುವಂಥದ್ದು ವೀರಪ್ಪ ಮೊಯ್ಲಿಯವರ ಕೃತಿಯಾಗಿತ್ತು. ಅದಕ್ಕೆ ಅವ್ರಿಗೆ ಏನಪ್ಪಾ ಅಂದ್ರೆ ಈ ಒಂದು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಬಂದಿದ್ರೆ, ಎಸ್ ಎಲ್ ಭೈರಪ್ಪನವರ ಮಂದ್ರ ಎನ್ನುವಂಥ ಕಾದಂಬರಿಗೆ ಕೂಡ ಈ ಒಂದು ಪ್ರಶಸ್ತಿ ಎರಡ್ ಸಾವಿರದ ಹತ್ತರಲ್ಲಿ ದೊರಕಿರ್ತದೆ. ಸೊ ಸಿ ಸರಿಯಾದ ಉತ್ತರವಾಗಿತ್ತು. ಇನ್ನ ನೆಕ್ಸ್ಟು ಕೊನೆ ಪ್ರಶ್ನೆ ಪಿ ಕ್ಯೂ ಆರ್ ಎಸ್ ಇದೆ, ಇದನ್ನ ಸರಿಯಾಗಿ ಗುರುತಿಸಿ ಸ್ನೇಹಿತರೆ. ಕಲಿಯುತ್ತಿದ್ದಾಳೆ ಕೆಲಸವನ್ನು ಕಸೂತಿಯ ಸೀತೆ ಅಂತಿದೆ. ಸೀತೆ ಕಸೂತಿಯ ಕೆಲಸವನ್ನು ಕಲಿಯುತ್ತಿದ್ದಾಳೆ. ಸೀತೆ ಕಸೂತಿಯ ಕೆಲಸವನ್ನು ಕಲಿಯುತ್ತಿದ್ದಾಳೆ. ಎಸ್ ಆರ್ ಕ್ಯೂ ಪಿ ಅಂತ ಏನು ಬರುತ್ತಾ? ಸಿ ನಿಮ್ಮ ಉತ್ತರ ಸರಿ. ಸುಭಾಷ್ ಅವರು ಕೇಳಿದ್ರಾ ಯಾವುದು ಮಂತ್ರ ಕಾದಂಬರಿ ಬರೆದವರ? ಗುಡ್, ಅಡ್ಡಿ ಇಲ್ಲ ಹಂಗಿದ್ರೆ. ಸೊ ಸಿ ಸರಿಯಾದ ಉತ್ತರವಾಗಿತ್ತು, ಸರಿನಾ? ಸೊ ಇದಿಷ್ಟು ಇವತ್ತಿನ ತರಗತಿ ಸ್ನೇಹಿತರೆ. ಯಾರಿನ್ನೂ ಕೂಡ Telegram Channel ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗ್ರಿ. ಸೊ ಈ ಒಂದು ಇದು ಲಿಂಕ್ ನಿಮ್ಗೆ ಯೂಸ್ ಮಾಡೋ ಮೂಲಕ ಜಾಯ್ನ್ ಆಗ್ಬೋದು. ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರಲ್ ಕೋಡನ್ನು ಯೂಸ್ ಮಾಡೋ ಮೂಲಕ ಅನ್ಅಕಾಡೆಮಿಯಲ್ಲಿ ಸಬ್ಸ್ಕ್ರಿಪ್ಷನ್ ಪಡಿಬಹುದು. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಇದರ ಒಂದು ಪಿ ಡಿ ಎಫ್ ಅನ್ನು ಈ Telegram Channel ನಾನು ಹಾಕಿರ್ತೀನಿ, ನೀವು ತೆಗೆದುಕೊಳ್ಬಹುದು. ಓಕೆ, ಮತ್ತೆ ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಪದಗಳ ಅರ್ಥ ಇದೆ. ಒಂಬತ್ತನೇ ತರಗತಿ ಒಂಬತ್ತನೇ ತರಗತಿಯ ಪ್ರಮುಖ ಸಂಭವನೀಯ ಪದಗಳ ಅರ್ಥವನ್ನು ನಾವು ಚರ್ಚೆ ಮಾಡಲಿದ್ದೇವೆ. ಜಾಯ್ನ್ ಆಗ್ರಿ ನಾಲ್ಕು ಗಂಟೆಗೆ ಅನ್ಅಕಾಡೆಮಿ ಆ್ಯಪಲ್ಲಿ, ಅದರ ಲಿಂಕನ್ನು ಕೂಡ ಹಾಕಿರ್ತೇನೆ ನಾನು. ಇನ್ನು ಐದು ಮೂವತ್ತಕ್ಕೂ ಕೂಡ ಕ್ಲಾಸ್ ಇದೆ, ಅಲ್ಲಿ ಸಾಮಾನ್ಯ ಕನ್ನಡದ ಪ್ರಮುಖ ಮಾದರಿ ಪ್ರಶ್ನೋತ್ತರಗಳ ಚರ್ಚೆ ಮಾಡ್ತಿರ್ತೀವಿ. ಏಳು ಗಂಟೆಗೂ ಒಂದು ಸ್ಪೆಷಲ್ ಕ್ಲಾಸ್ ಇದೆ. ಓಕೆ, ಸೊ ಮತ್ತೊಮ್ಮೆ ಎಲ್ರಿಗೂ ಕೂಡ ಶುಭೋದಯ. ಧನ್ಯವಾದ ಸ್ನೇಹಿತರೆ.